Hi everyone, welcome back to Rashmi Chandan YouTube channel. ನಾನಿವತ್ತು ಏನು ವಿಷಯ ಮಾತನಾಡಬೇಕು ಅಂತಿದ್ದೀನಿ ಅಂದರೆ, ಮಕ್ಕಳನ್ನ ನಾವು ಈ ಟೈಮಲ್ಲಿ ಅಂದರೆ ಒಂದು ಸಮಯದಲ್ಲಿ ಬೈಬಾರ್ದು. ಅವ್ರಿಗೆ ಎಮೋಷ್ನಲ್ ಆಗಿ ಅಟ್ಯಾಚ್ಮೆಂಟ್ ಇದ್ದಾಗ ಮಕ್ಕಳು ನಾವು ಹೇಳ್ದಂಗೆ ಕೇಳ್ತಾರೆ. ಈಗ ಬೆಳಗ್ಗೆ ಎದ್ದು ಕೂಡಲೇ ಮಕ್ಕಳನ್ನ ನಾವು ಒಂದು ರೀತಿ ಒಳ್ಳೆ ರೀತಿಲಿ ಎಬ್ಬಿಸ್ಬೇಕು. ಅವ್ರನ್ನ ಬೈಯೋದಾಗಲಿ, ಸೊ ಒಂಥರ ಹಾರ್ಶಾಗಿ ಮಾತಾಡೋದಾಗಲಿ ಮಾಡಿದ್ರೆ ಅವರು ಹೋಲ್ ಡೇ ಅವರು ಮೂಡ್ ಆಫ್ ಆಗಿಬಿಟ್ಟಿರ್ತಾರೆ. ಮಕ್ಕಳು ಎದ್ದ ಕೂಡಲೇ ಒಂದು ಪ್ರೀತಿಯಿಂದ ಮಾತನಾಡಿಸಿದಾಗ ಅವರು ಒಂದು ಆ ದಿನ ಪೂರ್ತಿ ಫುಲ್ ಖುಷಿ ಖುಷಿಯಾಗಿ ನಾವು ಹೇಳ್ದಂಗೆ ಕೇಳ್ತಾರೆ. ಸೊ ಸ್ಕೂಲ್ಗೆ ಹೋಗ್ಬೇಕಾದ್ರೂ ಕೂಡ ಅಷ್ಟೇ, ಮಕ್ಕಳಿಗೆ ಒಂದು ಒಳ್ಳೆ ರೀತಿಲಿ ಬುದ್ಧಿವಾದ ಹೇಳಿ, ಒಳ್ಳೆ ರೀತಿಲಿ ಅವ್ರಿಗೆ ನೀವು ಈ ಥರ ಓದಬೇಕು, ಈ ಥರ ಬರಿಬೇಕು ಅಂತ ಹೇಳಿ ಒಳ್ಳೆ ಮಾತುಗಳನ್ನ ಹೇಳಿ ಕಳಿಸಿದಾಗ ಅವರು ಆ ದಿನ ಒಳ್ಳೆ ರೀತಿಲಿ ಕಲಿತಾರೆ, ಬರೀತಾರೆ, ಓದ್ತಾರೆ, ಎಲ್ಲ ಮಾಡ್ತಾರೆ. ಸೊ ಅದೇ ರೀತಿ ಅವರು ಸ್ಕೂಲಿಂದ ಬಂದ ಕೂಡಲೇ ಕೂಡ ಅವರು ತುಂಬ ಟಯರ್ಡ್ ಆಗಿರ್ತಾರೆ. ಆಗ ಆ ಮಕ್ಕಳು ಬಂದ ಕೂಡಲೇ ನಾವು ಅವರಿಗೆ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಬಿಟ್ಟು, ಆಮೇಲೆ ಆಟ ಆಡೋದಕ್ಕೆ ಸ್ವಲ್ಪ ಟೈಮ್ ಕೊಟ್ಟು ಆಮೇಲೆ ಓದಿ ಅನ್ಬೇಕು. ಸೊ ಆವಾಗ ಅವರಿಗೆ ಒಂದು ರೀತಿ ಒಳ್ಳೆ ಹ್ಯಾಪಿ ಮೂಡ್ ಇರುತ್ತೆ. ಸೊ ಅವಾಗ ನಾವು ಹೇಳ್ದಂಗೆ ಕೇಳ್ತಾರೆ. ಯಾವಾಗಲೂ ನಾವು ಪೇರೆಂಟ್ಸ್ ಆಗಿ ಮಕ್ಕಳನ್ನ ಒಂದು ಒಳ್ಳೆ ರೀತಿಲಿ ನಡ್ಸ್ಕೊಬೇಕು. ಅವರಿಗೆ ತುಂಬ ಹಾರ್ಶಾಗಿ ಬೈಯೋದಾಗಲಿ ಹೊಡೆಯೋದಾಗಲಿ ಮಾಡಬಾರ್ದು. ಅವರ ಮನಸ್ಸು ತುಂಬ ಸೆನ್ಸಿಟಿವ್ ಇರ್ತದೆ, ಆವಾಗ ಅವರು ಮೂಡ್ ಆಫ್ ಮಾಡ್ಕೊಳ್ತಾರೆ. ಸೊ ಮಲಗಬೇಕಾದ್ರೂ ಅಷ್ಟೇ, ಮಕ್ಕಳನ್ನ ಒಂದು ಒಳ್ಳೆ ರೀತಿಲಿ ನಾವು ಒಳ್ಳೆ ಬುದ್ಧಿವಾದ ಹೇಳಿ, ಈ ತ ಸರಿ ತಪ್ಪುಗಳು ಯಾವ ರೀತಿ ನಡಿಬೇಕು, ಯಾವ ರೀತಿ ಹೋಗಬೇಕು, ಯಾವ ರೀತಿ ಓದಬೇಕು ಅನ್ನೋದನ್ನು ನಾವು ಮಕ್ಳಿಗೆ ಹೇಳ್ಕೊಟ್ಟಾಗ ಒಂದು ಒಳ್ಳೆ ರೀತಿ ಅಟ್ಯಾಚ್ಮೆಂಟ್ ನಮ್ಮ ಮಧ್ಯೆ ಅವ್ರ ಮಧ್ಯೆ ಬೆಳೆಯುತ್ತೆ. ಆಗ ಮಕ್ಕಳು ಕೂಡ ನಾವು ಹೇಳ್ದಂಗೆ ಕೇಳ್ತಾರೆ. ಸೊ ನಾವು ಯಾವಾಗಲೂ ಮಕ್ಕಳುಗಳ ಮಕ್ಕಳ ನಡುವೆ ಒಂದು ರೀತಿ ಒಳ್ಳೆ ಬಾಂಧವ್ಯ ಇಟ್ಕೋಬೇಕು. ಒಂದು ಪ್ರೀತಿ ಸಂಬಂಧ ಇಟ್ಕೊಂಡಾಗ ಮಕ್ಕಳು ನಾವು ಹೇಳ್ದಾಗ ಕೇಳ್ತಾರೆ. ಸೊ ಈ ರೀತಿ ನಾವು ಮಕ್ಕಳನ್ನ ಒಳ್ಳೆ ದಾರೀಲಿ ಹೋಗೋ ಥರ ಬುದ್ಧಿವಾದ ಹೇಳ್ದಾಗ ಮಕ್ಕಳು ಒಳ್ಳೆ ರೀತಿಲಿ ಬೆಳೀತಾ ಹೋಗ್ತಾರೆ. ಆದ್ದರಿಂದ ನಾವು ಮಕ್ಕಳನ್ನ ಯಾವಾಗಲೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೆಯೋದಕ್ಕೆ ಅನುಕೂಲವಾದಂಥ ವಾತಾವರಣ ಮಾಡಿಕೊಡ್ಬೇಕು. ಯಾವಾಗಲೂ ಮಕ್ಕಳಿಗೆ ಬೈಯೋದಾಗಲಿ ಹೊಡೆಯೋದಾಗಲಿ ಮಾಡಬಾರ್ದು. ಅವರು ಆ ಥರ ಬೈದಾಗ ಹೊಡೆದಾಗ ಅವರು ಎಮೋಷ್ನಲ್ ಆಗಿ ಹರ್ಟ್ ಆಗ್ತಾರೆ. ಸೊ ಯಾಕೆ ನಮ್ಮ ತಂದೆ ತಾಯಿ ಬೈತಾರೆ, ಹೊಡಿತಾರೆ ಅನ್ನೋದು ಮಾತು ಅಂದರೆ ಅವರು ಅದನ್ನು ಯೋಚನೆ ಮಾಡ್ತಿರ್ತಾರೆ, ಮಲಗಿದಾಗ ಕೂಡ ಯೋಚನೆ ಮಾಡ್ತಾರೆ. ಸೊ ಆದ್ದರಿಂದ ಮಕ್ಕಳಿಗೆ ನಾವು ಏನೇ ಹೇಳಬೇಕು ಅಂದರೂ ಒಂದು ಒಳ್ಳೆಯ ರೀತಿಯಲ್ಲಿ ಬುದ್ಧಿವಾದ ಹೇಳಿದಾಗ ಅವರು ಮನ್ಸಿಗೆ ತಗೊಳ್ತಾರೆ. ಈ ವಿಷಯಗಳನ್ನ ನಾವು ಆದಷ್ಟು ಯೋಚನೆ ಮಾಡಬೇಕು ಪೇರೆಂಟ್ಸ್ ಆಗಿ. ಈ ರೀತಿ ಮಾಡಿದಾಗ ಅವರು ಒಳ್ಳೆ ದಾರೀಲಿ ಹೋಗ್ತಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.